ರಾತ್ರೋರಾತ್ರಿ ಪೆಂಗ್ವಿನ್ ವಿಡಿಯೋ ಫುಲ್ ಟ್ರೆಂಡ್ ಆಗಿದೆ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಪೆಂಗ್ವಿನ್ದೇ ಹಾವಳಿ ಶುರುವಾಗಿದೆ. ಇದು ಏನು ಇನ್ಸಿಡೆಂಟ್ ಏನಾಗಿದೆ, ಯಾಕೆ ಇಷ್ಟೊಂದು ಇವಾಗ ವೈರಲ್ ಆಗ್ತಾ ಇದೆ, ವಿಡಿಯೋ ನಡೆದಿದ್ದಾದ್ರೂ ಏನು, ಏನೆಲ್ಲ ಆಗಿದೆ, ಪೆಂಗ್ವಿನ್ ಕತೆ ಏನು ಅಂತ ನೋಡೋಣ. ಪೆಂಗ್ವಿನ್ಗಳು ಎಲ್ಲವೂ ಕೂಡ ಒಂದು ಪಾತ್ ಅಲ್ಲಿ ಹೋಗ್ತಾ ಇರುತ್ತೆ, ಒಂದು ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇರುತ್ತೆ. ಬಟ್ ಒಂದು ಪೆಂಗ್ವಿನ್ ಮಾತ್ರ ಆ ಎಲ್ಲ ಗುಂಪನ್ನ ಬಿಟ್ಟು ಒಂದೇ ಸಪರೇಟ್ ಬೇರೆ ಡೈರೆಕ್ಷನ್ ಅಲ್ಲಿ ಮೂವ್ ಆಗೋಕೆ ಸ್ಟಾರ್ಟ್ ಮಾಡುತ್ತೆ. ಮುಂದೆ ಎಪ್ಪತ್ತು ಕಿಲೋಮೀಟರ್ ಬೆಟ್ಟದಲ್ಲಿ ಅದು ಒಂದು ಡ- ಅವರ ಅದರ ಒಂದು ಪ್ರಯಾಣವನ್ನ ಬೆಳೆಸುತ್ತೆ. ನಂತರ ಹಿಂತಿರುಗಿ ನೋಡುತ್ತೆ, ಎಲ್ಲ ಪೆಂಗ್ವಿನ್ ಪೆಂಗ್ವಿನ್ಗಳು ಕೂಡ ಬೇರೆ ಒಂದು ಡೈರೆಕ್ಷನ್ ಅಲ್ಲಿ ಇರುತ್ತೆ. ಬಟ್ ಆದ್ರೂ ಕೂಡ ಅವ್ರ ಹತ್ರ ಹೋಗದೆ ಹೋಗದೆ ಇದು ತನ್ನ ಒಂದು ಡೈರೆಕ್ಷನ್ ಅಲ್ಲಿ ಮೂವ್ ಆಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೆ ಗೊತ್ತಿದೆ ಅತ್ತ ಅದು ಹೋಗ್ತಾ ಇರೋ ಡೈರೆಕ್ಷನ್ ಅಲ್ಲಿ ಅಲ್ಲಿ ಸಾವಿದೆ, ಅದಕ್ಕೆ ಊಟ ಸಿಗಲ್ಲ, ಅಲ್ಲಿ ಹೋಗೋದು ತುಂಬಾನೇ ಡೇಂಜರ್. ನಮ್ಮ ಒಂದು ಫ್ರೆಂಡ್ಸ್ ಅಥವಾ ನಮ್ಮ ಇನ್ನುಳಿದ ಪೆಂಗ್ವಿನ್ ಹತ್ರ ಹೋದ್ರೆ ನಾನು ಸೇಫ್ ಆಗಿರ್ತೀನಿ ಅಂತ ಅದಕ್ಕೂ ಗೊತ್ತಿರುತ್ತೆ. ಬಟ್ ಆದ್ರೂ ಕೂಡ ಅದು ಇನ್ನುಳಿದ ಪೆಂಗ್ವಿನ್ ಹತ್ರ ಹೋಗ್ಲೇ ಇಲ್ಲ, ಅದರ ಒಂದು ಡೈರೆಕ್ಷನ್ ಹತ್ತಾನೆ ಅದು ಸಾಗುತ್ತೆ. ಒಂದು ಜೀವಕ್ಕೆ ಅಪಾಯ ಆಗುತ್ತೆ ಅಂತ ಅಲ್ಲಿದ್ದ ಎಕ್ಸ್ಪರ್ಟ್ಗಳು ತಂದು ಮತ್ತೆ ಅವರ ಒಂದು ಗುಂಪಿಗೆ ಸೇರಿಸುತ್ತಾರೆ ಆ ಒಂದು ಪೆಂಗ್ವಿನ್ ಅನ್ನ. ಮತ್ತೆ ಆ ಪೆಂಗ್ವಿನ್ ಆ ಒಂದು ಗುಂಪನ್ನ ಬಿಟ್ಟು ತನ್ನ ಒಂದು ಡೈರೆಕ್ಷನ್ ಏನ್ ಅದರ ಒಂದು ಪಾತ್ ಇದೆ ಅಲ್ಲಿನೇ ಮೂವ್ ಆಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಕೊನೆಗೂ ಅದರ ಒಂದು ಡೈರೆಕ್ಷನ್ ಅನ್ನ ಅದು ತಲುಪುತ್ತೆ, ಮೌಂಟೇನ್ಗೆ ಹೋಗುತ್ತೆ. ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಒಂದು ಮೌಂಟೇನ್ ಅನ್ನ ಸೇರಿಕೊಳ್ಳುತ್ತೆ. ಇದರಲ್ಲಿ ಸಾಕಷ್ಟು ಸುಮಾರು ಮೋಟಿವೇಶನಲ್ ಅನ್ನ ನಾವು ತೆಗೆದುಕೊಳ್ಳಬಹುದು. ಸಾಕಷ್ಟು ಆಯಾ ರೀತಿಯಲ್ಲಿ ನಾವು ಇದನ್ನ ಒಂದು ಆ, ಪ್ರೇರೇಪಣೆಯನ್ನ ತೆಗೆದುಕೊಳ್ಳಬಹುದು. ಈ ಒಂದು ಪೆಂಗ್ವಿನ್ ವಿಡಿಯೋ ತುಂಬಾನೇ ವೈರಲ್ ಆಗ್ತಾ ಇದೆ. ಬಟ್ ಇದು ಹದಿನೈದು ವರ್ಷದ ಹಿಂದೆನೆ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಆಗಿದೆ. ಬಟ್ ಲಾಸ್ಟ್ ಅಲ್ಲಿ ಪೆಂಗ್ವಿನ್ ಡೆತ್ ಆಗಿದೆ ಅಂತ ಅದನ್ನ ಒಂದು ಏನು ವಿಡಿಯೋ ಮಾಡಿದವರು ಹೇಳ್ತಾರೆ ಅಥವಾ ಒಂದು ಎಕ್ಸ್ಪರ್ಟ್ಗಳು ಹೇಳ್ತಾರೆ. ಬಟ್ ಸಾಕಷ್ಟು ಸೆಲ್ಫ್ ಮೋಟಿವೇಶನ್ಗಳು ಅಥವಾ ನಾವು ಏನ್ ಮಾಡ್ತಾ ಇದೀವಿ ಅದರ ಮೇಲೆ ಫೋಕಸ್ ಮಾಡಿ ಅದರ ಮೇಲೆ ವರ್ಕ್ ಮಾಡೋದು, ಕನ್ಸಿಸ್ಟೆನ್ಸಿ ತುಂಬಾನೇ ಮ್ಯಾಟರ್ ಆಗುತ್ತೆ. ನಾವು ಗುರಿಯನ್ನ ಬಿಡಬಾರ್ದು ಅಂತ ಪೆಂಗ್ವಿನ್ ಎಲ್ರಿಗೂ ಕೂಡ ತಿಳಿಸ್ಕೊಡ್ತಾ ಇದೆ. ಮತ್ತೆ ಸಖತ್ ವೈರಲ್ ಆಗ್ತಾ ಇದೆ. ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಇಂಟರ್ನೆಟ್ ಅನ್ನೇ ಬ್ಲಾಕ್ ಮಾಡಿದೆ ಅಂತಾನೆ ಹೇಳ್ಬೋದು ಈ ಒಂದು ಪೆಂಗ್ವಿನ್. Thank you.